Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಗಡಿ ದಾಟಿ ಹಕ್ಕಿ ಜ್ವರದ ರೂಪದಲ್ಲಿ ಬಂದು ಕುಗ್ತಾ ಇದೆ. ನಾವು ಹಿಂದಿನಿಂದಲೂ ಕೂಡ ಹೇಳ್ತಾ ಇದ್ವಿ, ಆಂಧ್ರ ಪ್ರದೇಶ ಮತ್ತು ಬೇರೆ ಬೇರೆ ಭಾಗಗಳಿಂದ, ಈ ತೆಲಂಗಾಣದ ಕಡೆಯಿಂದ ವಿಪರೀತ ಪ್ರಮಾಣದಲ್ಲಿ ಕೋಳಿ ಮಾಂಸ ಬರುತ್ತೆ, ಹುಷಾರಾಗಿರಿ ಅಂತ. ಈಗ ನೋಡಿ, ಈ ಕಡೆಗೆ ಬಳ್ಳಾರಿ, ಆ ಕಡೆ ಗಂಗಾವತಿ, ಈ ಕಡೆಗೆ ರಾಯಚೂರು, ಕೋಳಿಗಳ ಮಾರಣ ಹೋಮ ನಡೀತಾ ಇದೆ. ಇನ್ನು ಕೆಲವೊಂದು ಕಡೆಗೆ ವ್ಯಾಕ್ಸಿನೇಷನ್ಗಳು ಹಾಕ್ತಾನೇ ಇದ್ದಾರೆ. ನನಗೆ ತುಂಬ ಆಶ್ಚರ್ಯ ಅನಿಸುವಂಥದ್ದೇನು ಅಂದರೆ, ಈ ಮೊದಲೇ ಈ ಹಕ್ಕಿಗಳಿರ್ತಾವಲ್ಲ, ಅಂದರೆ ಈ ಕೋಳಿಗಳು ಸಾಕುವಂಥ ಕೋಳಿಗಳು, ಆ ಕೋಳಿಗಳಿಗೆ ತಿನ್ನಿಸೋದೇ ಈ ಕೆಮಿಕಲ್ ಆಹಾರವನ್ನು ವಿಪರೀತ ಪ್ರಮಾಣದಲ್ಲಿ ಇಂಜೆಕ್ಷನ್ ಕೊಡ್ತಾರೆ, ಏನು ತೊಂದರೆ ಆಗಬಾರ್ದು ಅನ್ನುವಂಥ ಕಾರಣಕ್ಕೋಸ್ಕರ. ಅಂಥದ್ರಲ್ಲಿ ಈ ರೀತಿ ರೋಗ ವಕ್ರಿಸ್ಕೊಂಡ್ಬಿಟ್ರೆ ಅದು ಯಾವ್ಯಾವ ರೂಪದಲ್ಲಿ ಬಂದು ಅಡರಿ ಬಿಡುತ್ತೋ ಏನೋ ನಮಗೆ ಆ ಭಯ. ಕೋಳಿ ಫಾರ್ಮ್ಗಳಲ್ಲಿ ಎಚ್ಚರಿಕೆಯಿಂದ ಏರಿ ಅಂತ ನೋಡಿ ಈಗ ಸ್ಪ್ರೇ ಎಲ್ಲ ಮಾಡ್ತಾ ಇದ್ದಾರೆ. ಪ್ರಶ್ನೆ ಬೇರೆ. ಇಷ್ಟೆಲ್ಲ ಆಗೋ ತನಕ ಯಾವುದೂ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳಲ್ಲ ನೋಡಿ, ಅದು ಸಂಗತಿ. ಬರಲಿ, ಬಂದಮೇಲೆ ನೋಡ್ಕೊಳ್ಳೋಣ ಅಂತ, ಇನ್ನೇನಿಲ್ಲ ಅದರಲ್ಲಿ. ಎಷ್ಟರ ಮಟ್ಟಿಗೆ ರಾಯಚೂರು ಸುತ್ತಮುತ್ತ ಅಂತಂದರೆ ಒಂದೊಂದು ಫಾರ್ಮ್ನಲ್ಲಿ ಲಕ್ಷ ಲಕ್ಷ ಹಕ್ಕಿಗಳಿರ್ತವೆ, ಪಕ್ಷಿಗಳಿರ್ತವೆ, ಅಂದರೆ ಕೋಳಿಗಳನ್ನು ಸಾಕಿರ್ತಾರೆ ಲಕ್ಷಗಟ್ಟಲೆ. ಒಂದಕ್ಕೇನಾದರೂ ಬಂತು ಅಂದರೆ ಆ ಕೋಳಿ ಫಾರ್ಮ್ ನೋಡ್ತಿರಲ್ಲ ನೀವು, ಅದು ಗಲೀಜಿನ ಆಗರ ಒಂದು ಲೆಕ್ಕದಲ್ಲಿ. ಬಹಳ ಬೇಗ ಈ ಮೊದಲೇ ಈ ರೋಗ ನಿರೋಧಕ ಶಕ್ತಿ ಕಡಿಮೆ ಇರುತ್ತೆ ಇವಕ್ಕೆ, ಅಂಥದ್ರಲ್ಲಿ ಬಹಳ ಬೇಗ ಇವರು ರೋಗಕ್ಕೆ ತುತ್ತಾಗ್ಬಿಡ್ತವೆ. ಆಮೇಲೆ ನಾವೆಂಥ ಜನಗಳು ಅಂತಂತಂದರೆ, ಬೇಕಿದ್ರೆ ಸತ್ತಿರುವಂಥ ಕೋಳಿನೂ ಕೂಡ ಮಾರಿಬಿಡ್ತೀವಿ ಕೆಲವೊಂದು ಸಂದರ್ಭಗಳಲ್ಲಿ. ನಮಗೇನಪ್ಪ ಮಾರಾಟ ಆಗ್ಬೇಕಷ್ಟನ್ನೇ. ಎಲ್ಲ ಇದ್ಕೊಂಡು ಹೋಟೆಲ್ಗಳಲ್ಲಿ, ಬೆಂಗಳೂರಿನಂಥ ಹೋಟೆಲ್ಗಳಲ್ಲಿ ನೀವೇನಾದರೂ ಬಿರಿಯಾನಿ ಗಿರಿಯಾನಿ ತಿನ್ನೋಕೆ ಹೋದರೆ ಈ ನಾಯಿ ಮಾಂಸ ಸೇರಿಸಿದಂಥ ಉದಾಹರಣೆಗಳೂ ಕೂಡ ಇದ್ದಾವೆ. ಅಂಥದ್ರಲ್ಲಿ ಕೋಳಿ ಬಿಡ್ತಾರಾ? ಅದರಲ್ಲಿ ನಮ್ಮಲ್ಲಿ ಈ ವಿಪರೀತ ಈ ಫಾರ್ಮ್ ಕೋಳಿಗಳ ಹುಚ್ಚು. ಏನಪ್ಪ ಅಂದರೆ ಕಾರಣ ಇಷ್ಟನ್ನೇ, ಎಲ್ಲವೂ ಕೂಡ ನಾಟಿ ಕೋಳಿಗಳನ್ನು ತರೋಕ್ಕಾಗಲ್ಲ ಸರಿ. ಈಗ ಇನ್ನೊಂದು ಬೇರೆ ಶುರು ಆಗ್ಬಿಟ್ಟಿದೆ, ಈ ಥರ ಫಾರಮ್ ಕೋಳಿಗಳು ತುಂಬ ಸ್ಮೂತ್ ಇರುತ್ತೆ, ತಿನ್ನೋಕ್ಕೆ ಭಾಳ ರುಚಿಯಾಗಿರುತ್ತೆ. ಹಾಗಾಗೇನು ಅಂತಂತಂದರೆ ಬೆಸ್ಟ್ ಅಂತಂತಂದರೆ ಈ ರೀತಿ ಫಾರಮ್ ಕೋಳಿನೇ ತಿನ್ನಬೇಕು ಅಂತ. ಬೇರೆ ಬೇರೆ ಕಡೆಗೆಲ್ಲ ಈಗ ಯಾವ್ಯಾವ ರೀತಿ ವ್ಯಾಕ್ಸಿನೇಷನ್ ಹಾಕಲಾಗ್ತಾ ಇದೆ, ಜೊತೆಗೆ ಸ್ಪ್ರೇ ಮಾಡಲಾಗ್ತಾ ಇದೆ, ಅದನ್ನೆಲ್ಲವೂ ಕೂಡ ನಾವು ನೋಡ್ತಾ ಇದ್ವಿ.